ಸರ್ ನಮಸ್ಕಾರ.
ನಮಸ್ತೆ,
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು DS Narayanaswamy ಅಂತ, ಎಚ್ ಕ್ರಾಸ್ ಹತ್ರ ತರಬಳ್ಳಿ ಅಂತ, ನಂದಗುಡಿ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ರೂರಲ್.
ಹಾಂ ಸರ್. ಸರ್ ಇದು ಬೀಜದೋರ್ಯಾ?
ಬೀಜದೋರಿನೇ ಇದು.
ಇದು ಎಷ್ಟು ವರ್ಷದಿಂದ ಸಾಕ್ಲಾಗತ್ರಿ ಸರ್ ನೀವು?
ಈಗ ಇದು 3 ಪೀರಿಯಡ್ ಆಗಿದೆ ನಾವು ಬೀಜದೋರಿ ಸಾಕಕ್ಕೆ ಹಿಡಿದು.
ಹಾಂ ಹಾಂ. ಈ ಓರಿ ನಿಮ್ಮ ಬೆಲೆ ಇದ್ದ ಎಷ್ಟು ದಿನ ಸರ್?
ತಾತ ತಂದೆ ನಾವು, ನಮ್ಮ ಮಕ್ಕಳು ಅದೇ ಆಸೆ ಇದೆ, ಅವರು ಮಾಡ್ತಾರೆ.
ಹಾಂ ಹಾಂ ಸರ್.
ಇದು ಈಗ 3 ಇದ್ದಾವೆ ನಮ್ಮ ಹತ್ರ. ಇದ್ರ ತಮ್ಮ ಒಂದಿದೆ, ಇದ್ರ ಮಗ ಒಂದಿದೆ, ಅಲ್ಲಿದೆ.
ಬೀಜದೋರಿ ಮೂರು ಸರ್. ಹಾಂ ಹಾಂ. ಇದಕ್ಕೆ ಮೇವು ಏನೇನು ಆಗ್ತದೆ ಸರ್?
ಮೇವು ಮಾಮೂಲಿ ಒಂದು ಟೈಮ್ ಹಸಿ ಮೇವು ಕೊಡ್ತೀವಿ, ಒಂದು ಟೈಮ್ ಒಣ ಮೇವು ಕೊಡ್ತೀವಿ.
ಹಾಂ. ಇಲ್ಲ ಹಿಂಡಿ ಬೂಸ ಅದು ಏನೋ ಸರ್?
ಅವೆಲ್ಲ ತಿಂಡಿಗಳು ವೆರೈಟಿ ಇರ್ತವೆ. ಹಾಲು ಕೊಡಬೇಕು, ಮೊಟ್ಟೆ ಕೊಡಬೇಕು, ತುಪ್ಪ ಕೊಡಬೇಕು,
ಇದಕ್ಕೆ ಮೊಟ್ಟೆನ ಹಾಕ್ತಾರೆ ಸರ್?
ಗಂಜಿ ಕೊಡಬೇಕು, ಇದೆಲ್ಲ ಕೊಡಲೇಬೇಕು.
ಇಲ್ಲ ಮೊಟ್ಟೆನ ಹಾಕ್ತಾರೆ ಸರ್?
ಬೀಜದವ್ರ ಮೇಲೆ ಅವೆಲ್ಲ ಇದ್ದೇ ಇರ್ತವೆ, ಎಲ್ಲ ಇರ್ಬೇಕು.
ಮೊಟ್ಟೆನೂ ಸಹ ಹಾಕ್ತಾರೆ.
ಹಾಲು ಕೊಡಬೇಕು, ರವೆ ಕೊಡಬೇಕು, ಹಂಗಾಗಿ ಎಲ್ಲ ಕೊಡಲೇಬೇಕು.
ಇಲ್ಲ ಬೀಜದವರಿಗೆ ಮೊಟ್ಟೆನ ಹಾಕ್ಬಾರ್ದು ಅಂತ ಕೇಳಿದೆ ಸರ್ ನಾನು, ಹಂಗಾಗಿ.
ಹಾಕಬಹುದು, ಏನು ತಪ್ಪೇನಿಲ್ಲ.
ಹಾಂ ಹಾಂ.
ಯಥೇಚ್ಛವಾಗಿ 4 5 ಬೇಡ, ಒಂದು ಕೊಡಲೇಬೇಕು.
ಇದು ಭಾಳ ರ್ಯಾಶ್ ಅದ ಸರ್.
ರ್ಯಾಶು ಭಾಳ ಬಸ್ತಿಯವರಿಂದ ಕೇಳ್ಪಟ್ಟಿದ್ರೆ ಅದ್ರ ಮಗನೇ ಇದು.
ಹಾಂ ಹಾಂ.
ಅಲ್ಲಿ ಒಂದಿದೆ ಇದು ತಮ್ಮ, ಇದ್ರ ಮಗ ಲಾಸ್ಟ್ಗಿದೆ.
ಇಲ್ಲಿದೆ ಸರ್. ಇಲ್ಲಿ ಯಾವ ಸರ್ ಅವ ಎರಡು ಜೋಡಿ?
ಇವು 3 ಇದ್ದಾವೆ.
ಈ ಜಾತ್ರೆ ವಿಶೇಷತೆ ಬಗ್ಗೆ ಹೇಳೋದ್ರೆ ಏನು ಸರ್?
ಜಾತ್ರೆ ವಿಶೇಷ ಚೆನ್ನಾಗಿ ನಡೆಸಿದ್ದಾರೆ. ಒಳ್ಳೆ ಊಟದ ವ್ಯವಸ್ಥೆ, ನೀರು ಈ ಥರ ಎಲ್ಲ ಮಾಡ್ಕೊಂಡು ಒಳ್ಳೆ ಸೌಕರ್ಯ ಮಾಡಿದ್ದಾರೆ.
ಹಾಂ ಸರ್.
ಘಾಟಿ ಸುಬ್ರಹ್ಮಣ್ಯ ಕೃಪೆಯಿಂದ ಎಲ್ಲ ಸುಖವಾಗಿ ನಡೆದಿದೆ. ಇವತ್ತಿನ ವ್ಯಾಪಾರನೂ ಚೆನ್ನಾಗಾಗಿದೆ.
ಹಾಂ ಸರ್.
ದುಡಿಯ ಎತ್ತು 1.5ರಿಂದ 2, 2 ಚಿಲ್ಲರೆ ತನಕ ದುಡಿಯತ್ತು ನಡೆದವೆ.
ಹಾಂ ಸರ್.
ಸಾಪ್ರದೆತ್ತು ಸ್ವಲ್ಪ ವ್ಯಾಪಾರ ಕಡಿಮೆ ಇದೆ. ಇಲ್ಲಿಂದ ಆಚೆಗೆ ಅವು ಆಗ್ಬೋದು, ಹೇಳೋಕ್ಕಾಗಲ್ಲ. ದುಡಿಯತ್ತಂತೂ ಚೆನ್ನಾಗಿ ವ್ಯಾಪಾರ ಭಾಳ ನೀಟಾಗಿ ನಡೆದಿದೆ. ವ್ಯಾಪಾರ ಚೆನ್ನಾಗಿದೆ.
ದುಡಿ ಎತ್ತುಗಳು ಚೆನ್ನಾಗಿ ವ್ಯಾಪಾರ ನಡೆದ ಸರ್.
ಎಲ್ಲ ಕಡೆ ವ್ಯಾಪಾರಸ್ಥರು ಇದ್ದಾರೆ, ಹಂಗಾಗಿ ವ್ಯಾಪಾರ ಚೆನ್ನಾಗಿ ನಡೆದಿದೆ.
ಹಾಂ ಹಾಂ. ಇದು ಅಲ್ಲಿ ಎಷ್ಟು ಸರ್ ಸರ್ವರಿ?
ಈ ಕಡೆಯಲ್ಲಿದೆ, ಇದ್ರ ತಮ್ಮ ಆರಲ್ಲಿದೆ, ಇದ್ರ ಮಗ ಈಗ ಅಲ್ಲಾಗಿದೆ.
ಕಡೆಯಲ್ಲಿದೆ. ಹಾಂ. ಇದ್ರ ಎಲ್ಲ ಅವು ಮಗನೂ ಬಂದು ಸರ್.
ಎಲ್ಲ ಬೆಡ್ಲೆ, ಇದು ಬಸ್ತಿವರ ಬೆಡ್ಲೈನೆ ಎಲ್ಲ ನೋಡಿ ಅಲ್ಲಿದ್ದಾವೆ.
ಅವೆಲ್ಲ ಇಲ್ಲೇ ಇದೆ ಸರ್.
నువ్వు చెప్పండి, యూట్యూబ్ తీస్తున్నారు పాపం. మమ్మల్ని అట్లా తీస్తావా అంటావా? ఏం బా?
ಇದು ಹೆಸರೇನು ಸರ್?
ಇದ್ರಿಗೆ ಹೆಸರಿಟ್ಟಿಲ್ಲ, ಇದು ತಮ್ಮನಿಗೂ ಹೆಸರಿಟ್ಟಿಲ್ಲ, ಇದ್ರ ಮಗನಿಗೆ ಹೆಸರಿಟ್ಟಿದ್ವಿ. ನಾವೇ ಬರ್ತಡೇ ಮಾಡಿದ್ವಿ, ಅಧಿಪತಿ ಅಂತ.
ಅಧಿಪತಿ ಅಂತ ಹೇಳಿಟ್ರಿ
ಅಧಿಪತಿ ಅಂತ ನಾಮಕರಣ ಮಾಡಿದ್ದೀವಿ.
ಇದ್ರ ಮಗ ಸರ್.
ಇದ್ರ ಮಗ ಆ ಲಾಸ್ಟಿಗಿದೆ ನೋಡಿ, ಇದ್ರ ತಮ್ಮ ಈ ಕಡೆಗಿದೆ.
ಹಾಂ ಹಾಂ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದು ಸರ್?
Contact number 9986066939.
99. ಹಾಂ sir. Okay sir.
ಕೆಳಗೆಲ್ಲ ಖಾಲಿ ಅದ.
ಇವು ಬೀಜೋರಿಗಳ ಬಗ್ಗೆ ಸಹ ಮಾಹಿತಿ ಕೊಡ್ತೀವಿ. ಒಂದು ಸ್ವಲ್ಪ ಅಂತ ಹೇಳ್ತೀವಿ ಮಾಹಿತಿ ಎಲ್ಲ. ಊರಿ ಭಾಳ ರ್ಯಾಶ್ ಅದಾವೆ ಊರುಗಳು. ಇದ್ರ ಹೆಸರು ಅಧಿಪತಿ ಅಂತ ನೋಡ್ರಿ. ಅದು ಫಸ್ಟಿಗೆ ಮಾಡಿದ ವಿಡಿಯೋ ಅದ್ರ ಮಗ ಅಂತ ಇದು ಅಧಿಪತಿ ಅಂತ ಅದ್ರ ಹೆಸರು. ನೋಡ್ರಿ ಊರು ಯಾವ ನಮೂನವ ಅಂತ. ಕಾಲೆಲ್ಲ ನೋಡ್ಬೋದು, ಕಾಲು ಚೆನ್ನಾಗಿದೆ ಭಾಳ. ಹಾಂ, ಇಲ್ಲಿ ಬಂತು ನೋಡ್ರಿ ಸರ್. ಇದ್ರ ತಮ್ಮ ಸರ್ ಇದು.
ಹೌದು, ಇದ್ರ ತಮ್ಮನೇ ಬಸ್ತಿ ಮಗನೇ.
ಈ ಹೆಸರು ಏನು ಸರ್ ಇದ್ರದ್ದು?
ಇದ್ರದ್ದು ಏನು ಹೆಸರಿಟ್ಟ ತರಬಳ್ಳಿ ಹೋರಿ ಅಂತಾನೆ ಅಂತ ಕರೀತೀರಿ. ಅದಕ್ಕೆ ಅಧಿಪತಿ ಅಂತ ಇಟ್ಟಿದ್ರೆ, ಇದಕ್ಕಿನ್ನ ಇಟ್ಟಿಲ್ಲ, ಇನ್ನೂ ಇಟ್ಟಿಲ್ಲ.
ಇದಕ್ಕೇನಿಟ್ಟಿಲ್ಲ. ಇದು ಎಷ್ಟಲ್ಲಿ ಓರಿ ಸರ್ ಇದು?
ಇದು ಇನ್ನ ಈಗ ನಾ ಆರಲ್ಗೆ ಒಂದಲ್ಲಿ ಕೆಡೋದು.
ಆರಲ್ಲಿ ಒಂದಲ್ಲ ಕಡೆ ಅದು. ಇದೇನು ಮಾರಾಟಕ್ಕೆ ಏನಿದೆ ಸರ್?
ಇಲ್ಲ, ಮಾರಾಟಕ್ಕಿಲ್ಲ, ಪ್ರದರ್ಶನ ಅಷ್ಟೆ.
ಪ್ರದರ್ಶನ ಎಷ್ಟು ತನ ದಾಣಿ ಎಷ್ಟು ಬೆಲೆ ಎಷ್ಟು ಬಾಳ್ಬೋದು ಸರ್ ಅದು?
ಇನ್ನ ನಾವು ಬೆಲೆ ಏನು ಕಟ್ಟಿಲ್ಲ.
ಇಲ್ಲ, ಬೆಲೆ ಭಾಳ ಬಾಳ್ಬೋದು ಎಷ್ಟು?
ನಮ್ಗೆ ಅವಾಗ 3.5 ಲಕ್ಷ ಆಗಿತ್ತು ಒಂದು ವರ್ಷದಿಂದನೇ.
ಹಾಂ ಹಾಂ, ಇವಾಗ ಒಂದೆಷ್ಟು ಬಾಳ್ಬೋದು ಯಾರು?
ನಾವಿನ್ನ ರೇಟ್ ಕಟ್ಟಿಲ್ಲ ರೀ, ರೇಟ್ ಕಟ್ಟಿರೋದು ಬೇರೆ ಆಗ್ತೈತೆ.
ಬೀಜದೋರಿ ಭಾಳ ಬೀಜದೋರಿ ಸಾಕ್ತದೆ ಸರ್ ನೀವು?
ಹೌದು, ಮೂರು ಬೀಜ ಯಾವಾಗಲೂ ನಮ್ಮ ಮನೇಲಿ ಬೀಜದೋರಿನೇ ಇರ್ತೈತೆ.
ಅದು ಅಧಿಪತಿ ಸರ್ ಅದ್ರ ಹೆಸರು.
ಹೌದು, ಇದ್ರ ಮಗ ಅದು.
ಅದು ಎಷ್ಟಲ್ಲಿಂದ ಸರ್? ಅಲ್ಲ,
ಅದು ಈಗ ಎರಡಲ್ಲೂ ಹುಟ್ಟೈತೆ, ಈಗ ಅಲ್ಲಿ ಹುಟ್ಟೈತೆ.
ಇನ್ನೂ ಎರಡಲ್ಲ. ಇವು ಮಾರಾಟಕ್ಕೆ ಸರ್ ಇವಾಗ?
ಅವು ಮಾರಾಟಕ್ಕೆ.
ಹೌದಾ? ಏನು ದಾಣಿ ಸರ್ ಅವಕ್ಕೆ ರೇಟ್ ಸರ್?
ಅವು 5 ಲಕ್ಷ ಹೇಳ್ತಾ ಇದ್ದೀವಿ.
5 ಲಕ್ಷ. ಎಷ್ಟಲ್ಲ ಸರ್?
ಈಗ ಎರಡಲ್ಲಿ ಒಂದಲ್ಲಿ ದಬ್ಬಿದೆ.
ಹಾಂ ಹಾಂ, ಎಷ್ಟು ಬಂದು ಕೊಡೋದು ದಾಣಿ? ಅಂದ್ರೆ 5 ಲಕ್ಷ ಹೇಳಿ ಕೊಡೋದು ಎಷ್ಟು ಸರ್?
ಏನೋ ಒಂದು 50,000 ಹೆಚ್ಚು ಕಡಿಮೆ ಕೊಡ್ತೀವಿ ಅದು.
ಹಾಂ ಹಾಂ, ಕೊಡೋದು. ಹಾಂ, ಅದು ಬನ್ನೂರು ಕುರಿ ಸರ್ ಅದು.
ಹೌದು, ಬನ್ನೂರು ಪ್ರದರ್ಶನ ಅಷ್ಟೇ, ಹೋರಿ ಜೊತೆ ಇರ್ತವೆ.
ಅದ್ರ ಮಾರಾಟಕ್ಕೆ ಪ್ರದರ್ಶನ ಸರ್ ಅದು? ಪ್ರದರ್ಶನ. ನಿಮ್ಮ ಊರಿ ಜೊತೆ ಇರ್ತಾವೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬೋದಾ? ಹಾಂ, ನಿಮ್ಮ ಸಂಪೂರ್ಣ ಅಡ್ರೆಸ್ ಹೇಳ್ಬಿಡಿ ಸರ್.
8310065569. ನಮ್ಮದು ಬೆಂಗಳೂರು ರೂರಲ್ ಡಿಸ್ಟಿಕ್, ಹೊಸಕೋಟೆ ತಾಲೂಕು, ತರಬಳ್ಳಿ ಗ್ರಾಮ.
ಹಾಂ ಸರ್. ಭಾಳ ವರ್ಷಲಿಂದ ಇದು ಬೀಜದೋರಿ ಮಗಿದೇನು
ಹೌದು, ಬೀಜದೋರಿನ ಕಟ್ತೀವಿ.
ಪ್ರತಿ ವರ್ಷ ಬರ್ತೀರಿ ಜಾತ್ರೆ ಸರ್?
ಹೌದು, ಪ್ರತಿ ವರ್ಷನೂ ತಪ್ಪದೆ ಬರ್ತೀವಿ.
ಬನ್ನೂರು ಕುರಿ ಅಂತ ನೋಡಿದ ಹಂಗದ ಮಸ್ತ್ ಬೀಜ ಹೋರಿಗಳು.
ನೋಡ್ಬೋದು ಬೀಜದೂರುಗಳು ಯಾವ ರೀತಿ ಅವ ಅಂತ. ಹೆಚ್ಚಿನ ಮಾಹಿತಿಗಾಗಿ ಅವ್ರ ನಂಬರ್ ಸಹ ಕೊಟ್ರ. ಅವ್ರ ಅಡ್ರೆಸ್ಗೆ ಕರೆ ಮಾಡಿ ಬೀಜದೂರು ಮಾಡ್ಬೋದು. ಅಧಿಪತಿ ಅಂತಿದ್ರ ಹೆಸರು. ಇನ್ನು ಎರಡಲ್ಲೂ ಕರ. ನೋಡಿ ಯಾವ ರೀತಿ ವ್ಯವಸ್ಥೆ ಮಾಡ್ಯಾವ. ಕಾಲಾಗೇನ ಬೀಳ್ಬಾರ್ದು, ಭಾಳ ಸ್ವಚ್ಛತೆ ಸಹ ಕಾಪಾಡ್ತಾರೆ ಅವ್ರ ಮಾಲಕರು. ಒಂದು ಮನೆ ಮಕ್ಕಳ ರೀತಿ ಒಬ್ಬರು ಪಾಲನೆ ಮಾಡಿಕೊಂಡು ಹೋಗ್ತಾರೆ. ಇಲ್ಲಿ ನೋಡ್ಬೋದು ಊರುಗಳು ಇದು ಕಾಲಾಗ ಬೀಳ್ಬಾರ್ದು ಅಂತ ಯಾವ ರೀತಿ ವ್ಯವಸ್ಥೆ ಮಾಡಿ ಇದೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ. ಇಲ್ಲೇ ಒಂದು ಸರ್ ನೋಡಿ, ಓರಿ ಭಾಳ ರ್ಯಾಶ್ ಇದ್ದಾವೆ.
ಹೋಗ್ರಿ ಬೇಗ, ಸ್ವಲ್ಪ ಆಚೆ ಹೋಗ್ಬೇಕು.